ಒಂದು ದಿನ ರಾತ್ರಿ ಎಂಟು ಗಂಟೆಯ ಸಮಯ. ಹಿತ್ತಲಿನಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿರುವ ಸಿಟಿ ಸೊಸೆ Anamika ಗಂಡ ರಮೇಶನ ಜೊತೆ ಸೇರಿ ಹೂಗಿಡಗಳ ಮಧ್ಯೆ ಇರುವ ಬೆಂಚ್ ಮೇಲೆ ಕೂತ್ಕೊಂಡಿರ್ತಾಳೆ. ತಣ್ಣನೆಯ ವಾತಾವರಣ, ಎಷ್ಟೋ ಪ್ರಶಾಂತವಾಗಿ ಅನಿಸ್ತಾ ಇರುತ್ತೆ ಅನಾಮಿಕಂಗೆ. ಆದರೆ ಆ ಹಿತ್ತಲಿನಲ್ಲಿ ಒಂದು ಮೂಲೆಯಲ್ಲಿರುವ ಹಸುವಿನ ದೊಡ್ಡಿಯಿಂದ ಸಗಣಿ ವಾಸನೆ ಮಾತ್ರ ಸ್ವಲ್ಪ ಕಷ್ಟವೆನಿಸಿದರೂ ರಮೇಶನಿಗೆ ಹೇಳಲಾರದೆ ಹೋಗ್ತಾಳೆ. Anamika, are you comfortable? Yes Ram, ನನಗೆ ಹಿಡಿಸಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ಹೀಗೆ ಎಷ್ಟೊತ್ತು ಅಂತ ಕೂತ್ಕೋಬೇಕು ಹೇಳು ರಾಮ್? ನಿಂಗೆ ನಿದ್ದೆ ಬರ್ತಾ ಇದೆ ಅಂದ್ರೆ ಹೋಗಿ ಮಲ್ಕೊಳ್ಳೋ ನಾನು. ಆದ್ರೆ ನಿನಗೆ ಸಿಟಿಯಲ್ಲಿರೋ ಹಾಗೆ ಇಲ್ಲಿ ಮೆತ್ತನೆ ಹಾಸಿಗೆ ಇಲ್ಲ, ಬೆಡ್ ಮಾತ್ರ ಇದೆ. ಅದ್ರ ಮೇಲೆ ಬೆಡ್ಶೀಟ್ ಹಾಕಿ ಎರಡು ತಲೆದಿಂಬಿಟ್ಟಾಗಿದೆ ಅಮ್ಮನವರು. ಏನೂ ಆಗಲ್ಲ ರಾಮ್, ಓನ್ಲಿ ನೈಟ್ ಅಲ್ವಾ? ಈಗ holi festival ಆದ್ಮೇಲೆ ನಾವು ಹೊರಟು ಹೋಗ್ತೀವಲ್ಲ. ಹೌದು ಅನು, ಆಫ್ಟರ್ನೂನ್ ವರೆಗೂ ತಮಾಷೆಯಾಗಿ ಹೋಳಿ ಆಡ್ಕೊಂಡು ಸಾಯಂಕಾಲ ಹೊರಟೋಗೋಣ. ಹೇಗೂ ನೀನು ಕಾರ್ ತಗೊಂಬಂದಿದ್ಯಲ್ಲ? ತಗೊಂಬಂದಿದ್ದೀನಿ ರಾಮ್, ಆದ್ರೆ ಮಕ್ಕಳೇ ನಮ್ ಜೊತೆ ಬರ್ತಾರೋ ಇಲ್ವೋ ನೋಡ್ಬೇಕು. ಬರ್ತಾರೆ ಅನು, ಸ್ಕೂಲ್ಗೆ ಹೋಗ್ಬೇಕಲ್ಲ, ಮೊದಲೇ ಮಾರ್ಚ್ ತಿಂಗಳು, ಎಕ್ಸಾಮ್ಸ್ ಎಲ್ಲ ಇರುತ್ತೆ. ನಾನು ಹೋಳಿಗೆ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ ರಾಮ್? ಹೌದನು, ಹೋಳಿಗೆ ಹೋಗೋಣ ಅಂತ ನೀನ್ ಎಷ್ಟ್ ಹೇಳಿದ್ರು ನೋ ಅಂದೆ, ಮತ್ತೆ ಹೇಗೆ ಒಂದು ದಿನ ಮೊದ್ಲೇ ಬಂದೆ? ನಿಂಗೆ ಗೊತ್ತಲ್ವಾ, ಮೇಲಕ್ಕೆ ಕೋಪದಿಂದ ಆವೇಶದಿಂದ ನೀವು ಮಕ್ಳು ಇಲ್ದಿದ್ರೆ ಇರ್ತೀನಿ ಅಂತೀನಿ, ಇರ್ಬೋದು ಅಂತಾನೆ ಅನ್ಕೋತೀನಿ. ಅಮ್ಮೋ, ನನ್ನಿಂದಾಗಲ್ಲ ಎಂದು Anamika ರಮೇಶ್ ಮಾತನಾಡಿಕೊಳ್ಳುತ್ತಾ ಇರುವಾಗ ಬೆಡ್ರೂಮ್ ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡ ಗಂಡ ಪ್ರಸಾದನ ಹತ್ರಕ್ಕೆ ಬಡ ಅತ್ತೆ ಶಾರದಾ ಬರ್ತಾಳೆ. ಏನು ಅಂದ್ರೆ ನಾನು ನಿಮ್ ಜೊತೆ ಒಂದ್ ಮಾತು ಹೇಳ್ಬೇಕು ಅಂತಿದ್ದೀನಿ. ಹೇಳು ಶಾರದಾ, ಏನ ಮಾತು? ಅದೇ ರೀ, ಪಟ್ಟಣದಿಂದ ಸಿಟಿ ಸೊಸೆ ಬಂದಿದ್ದಾಳಲ್ವಾ? ಹೌದು ಶಾರದಾ, ಮಗ ಸೊಸೆ ಹಿತ್ತಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ. ಅದೇ ರೀ, ಮಗ ಸೊಸೆ ಮಲ್ಕೊಳ್ಳೋ ರೂಮಲ್ಲಿ ಫ್ಯಾನ್ ಇಲ್ವಲ್ಲ, ನಮ್ ರೂಮಲ್ಲಿರುವ ಫ್ಯಾನ್ ತಗೊಂಡೋಗಿ ಅವ್ರ ರೂಮಲ್ಲಿ ಇಡ್ತೀನಿ. ಇರುವ ಒಂದೇ ಒಂದು ಫ್ಯಾನ್ ನ ಸಿಟಿ ಸೊಸೆಗಾಗಿ ತಗೊಂಡೋಗಿಟ್ರೆ ನಾವ್ ಹೇಗೆ ಮಲ್ಕೋಬೇಕು? ಈ ದಿನ ನಾವು ಹಿತ್ತಲಲ್ಲಿ ಮಂಚ ಹಾಕೊಂಡ್ ಮಲ್ಕೊಳ್ಳೋಣ, ಹೊರಗಡೆ ತಣ್ಣನೆ ಗಾಳಿ ಇದೆ ಅಲ್ಲ, ನಿದ್ರೆ ಚೆನ್ನಾಗ್ ಬರುತ್ತೆ. ಹಾಗಂತೀಯಾ? ಸರಿ ಶಾರದಾ, ನಾನು ಮಂಚನ ಹೊರಗಾಕ್ತೀನಿ, ನೀನು ಫ್ಯಾನ್ ನ ಸಿಟಿ ಸೊಸೆ ರೂಮಲ್ಲಿ ಇಟ್ಟು ಬಾ, ನೀರಿನ ಬಾಟ್ಲಿ ತಗೊಂಡ್ ಹೊರಗ್ ಬಾ. ಹಾಗೆ ರೀ ಎಂದು ಶಾರದಾ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಟೇಬಲ್ ಮೇಲಿರುವ ಟೇಬಲ್ ಫ್ಯಾನ್ ಅನ್ನು ತೆಗೆದುಕೊಂಡು ಸೊಸೆಯ ರೂಮ್ ಒಳಗೆ ಹೋಗುತ್ತಾಳೆ. ಅಲ್ಲಿರುವ ಟೇಬಲ್ ಮೇಲೆ ಇಡ್ತಾಳೆ. ಪ್ರಸಾದ್ ಮಂಚವನ್ನು ಹೊರಗೆ ಹಾಕೊಂಡು ಕೂತಿರ್ತಾನೆ. ಶಾರದಾ ನೀರಿನ ಬಾಟಲ್ ತಗೊಂಡು ಹಿತ್ತಲಿಗೆ ಬರ್ತಾಳೆ. ಮಂಚದಲ್ಲಿ ಪ್ರಸಾದ್ ಪಕ್ಕದಲ್ಲಿ ಶಾರದಾ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಮಗ ಸೊಸೆ ಇನ್ನು ಹಿತ್ತಲಲ್ಲೇ ಇದ್ದಾರಾ, ಹೋಗಿ ಮಲಗಿದ್ದಾರಾ? ಇನ್ನು ಹೋದ ಹಾಗಿಲ್ಲ ರೀ, ಮಾತಾಡ್ಕೋತಾ ಇದ್ದಾರೆ. ಸರಿ ಕಣು ಶಾರದಾ, ನೀನು ಅಣ್ಣನವ್ರ ಮನೆಗೆ ಹೋಗಿ ಮಕ್ಳನ್ ಕರ್ಕೊಂಬ ಹೋಗು. ಅಲ್ಲೇ ಮಲಗ್ಲಿಕ್ ಬಿಡ್ರಿ, ನಮ್ ಮನೇಲಿ ಹೇಗೂ ಬಿಸಿಯಾಗಿದೆ, ಹೊರಗೆ ಕೂತ್ಕೊಂಡ್ರೆ ಸೊಳ್ಳೆಗಳಿವೆ, ಇರೋದೇನೋ ಚಿಕ್ಕ ಫ್ಯಾನು, ಅದೇನೋ ಗಾಳಿ ಕೂಡ ಸರಿಯಾಗಿ ಬರಲ್ಲ ಎಂದು ಹೇಳುತ್ತಾ ಇರುವಾಗ Anamika ರಮೇಶ್ರು ಬೆಡ್ರೂಮ್ ಒಳಗೆ ಬೆಡ್ ಮೇಲೆ ಕೂತಿರ್ತಾರೆ. Anamika అయిಷ್ಟದಿಂದ ಮುಖವಿಟ್ಟು, ರಾಮ್, ಈ ರೂಮಲ್ಲಿ ಬಹಳ ಬಿಸಿಯಾಗಿದೆ, ಉಬ್ಬೆ ಹಾಕದಾಗಿದೆ, ಹೊರಗಡೆನೆ ಚೆನ್ನಾಗಿದೆ. ಅಂದ್ರೆ ಹೊರಗೆ ಮಲ್ಕೊಳ್ಳೋಣವಾ? ಬಾ ಅನು. ಮತ್ತೆ ಈ ಬೆಡ್ ಹೊರಗಾಕ್ತೀಯಾ? ಹೊರಗೆ ಮಲ್ಕೊಳ್ಳೋದಕ್ಕೆ ಬೇರೆ ಮಂಚ ಇದೆ ಅನು, ಅಪ್ಪಂಗ್ ಹೇಳಿದ್ರೆ ಅಪ್ಪನೇ ಹಾಕ್ತಾರೆ, ಬಾ ಹೊರಗಡೆ ಮಲ್ಕೊಳ್ಳೋಣ.
ಮತ್ತೆ ಮಕ್ಕಳು? ನಮ್ಮ ದೊಡ್ಡಪ್ಪನ ಹತ್ರ ಮಲಗಿದ್ದಾರೆ ಅಂತ ಹೇಳ್ದಾರಲ್ಲ, ಅಲ್ಲೇ ಮಲಗ್ಲಿಕ್ ಬಿಡು. ಸರಿ ರಾಮ್, ನಾವು ಹೊರಗಡೆ ಮಲ್ಕೊಳ್ಳೋಣ ಬಾ ಎಂದು ಇಬ್ಬರು ಮಾತನಾಡಿಕೊಂಡು ಹೊರಗೆ ಬರುತ್ತಾರೆ. ಶಾರದಾ ಪ್ರಸಾದರ್ಗೆ ವಿಷಯವನ್ನು ಹೇಳುತ್ತಾರೆ. ಶಾರದಾ ಸಿಟಿ ಸೊಸೆಯ ಜೊತೆ ಮಾತನಾಡುತ್ತಾ ಇರುವಾಗ ಪ್ರಸಾದ್ ಹೊರಗೆ ಮಂಚ ಹಾಕುತ್ತಾನೆ. ರಮೇಶ್ ಅನಾಮಿಕರು ಮಲ್ಕೋತಾರೆ. ಮತ್ತೊಂದು ಮಂಚದಲ್ಲಿ ಶಾರದಾ ಪ್ರಸಾದರು ಮಲ್ಕೋತಾರೆ. ಬೆಳಗಾಗುತ್ತೆ. ಬೆಳಿಗ್ಗೆ ಸಮಯ ಏಳು ಗಂಟೆ ಆಗುತ್ತೆ. ಹೋಳಿ ಹಬ್ಬ. ಸಿಟಿ ಸೊಸೆ Anamika ಇನ್ನೂ ಮಂಚದಲ್ಲೇ ಮಲಗಿರ್ತಾಳೆ. ನೀರಿನಿಂದ ಪೂರ್ತಿಯಾಗಿ ಒದ್ದೆಯಾಗಿ ಹೋದ ಶಾರದಾ, ಪ್ರಸಾದ್, ರಮೇಶ್, ಮಕ್ಕಳು ಹರೀಶ್, ಭವ್ಯರು ನೆತ್ತಿಯ ಮೇಲಿನಿಂದ ಒಡೆದ ಕೋಳಿ ಮೊಟ್ಟೆ ಇರುತ್ತೆ, ವಾಸನೆ ಬರ್ತಾ ಇರುತ್ತೆ. ಸೊಸೆ ಹೇಳ್ತಲೇ, ಈ ಸಗಣಿ ನೀರ್ ಹಾಕ್ತೀನಿ ಎಂದು ಶಾರದಾ ಚಿಕ್ಕ ಬಕೆಟ್ ತುಂಬಾ ಸಗಣಿ ನೀರನ್ನು ಹಿಡ್ಕೊಂಡಿರ್ತಾಳೆ. ನಾನು ಮಾತ್ರ ಮೊಟ್ಟೆ ಹೊಡಿತೀನಪ್ಪ ಎಂದು ರಮೇಶ್ ಕೋಳಿ ಮೊಟ್ಟೆ ಹಿಡ್ಕೋತಾನೆ. ಡ್ಯಾಡಿ, ನಾನು ಕೂಡ ಮಮ್ಮಿಗೆ ಎಗ್ ಹೊಡಿತೀನಿ ಎಂದು ಹೇಳಿ ಹರೀಶ್ ಕೂಡ ಮೊಟ್ಟೆ ಹಿಡ್ಕೋತಾನೆ. ನಾನು ಮಾತ್ರ ಟೊಮೊಟೊ ಹೊಡಿತೀನಿ ಡ್ಯಾಡಿ, ಎಲ್ರು ಎಗ್ಸ್ ಹೊಡೆದ್ರೆ ಹೇಗೆ ಡ್ಯಾಡಿ? ಮಮ್ಮಿಗೆ ಮೊದ್ಲೇ ಎಗ್ಸ್ ವಾಸನೆ ಹಿಡ್ಸಲ್ಲ, ಆದ್ರೆ egg puff, omelette, egg curry, egg fry ಹೀಗೆ ಎಗ್ನಿಂದ ಮಾಡುವ ಪ್ರತಿಯೊಂದು ವೆರೈಟಿನ ಚಕ ಚಕ ಎಷ್ಟೋ ಇಷ್ಟದಿಂದ ತಿಂತಾಳೆ. ಹೇಳ್ತಾಳೆ ಬೈತಾಳೆ ನೋಡಿ ಎಂದು ಹೇಳುತ್ತಲೇ ಪ್ರಸಾದ್ ಭಯಪಡುತ್ತಾನೆ. ಅಲ್ಲಿಂದ ನಿಧಾನವಾಗಿ ಹೊರಟು ಹೋಗುತ್ತಾನೆ. ಒಂದು ಕೋಳಿ ಎಗರುತ್ತಾ ಬಂದು ಅನಾಮಿಕಳ ಮೇಲೆ ಎರಗುತ್ತೆ. Anamika ಎದ್ದು ಕುತ್ಕೋತಾಳೆ. ಕ್ಷಣ ಕೂಡ ತಡ ಮಾಡದೆ ಗಂಡ ರಮೇಶ್ ಕೋಳಿ ಮೊಟ್ಟೆ ಹೊಡಿತಾನೆ. ಮಗ ಹರೀಶ್ ಕೂಡ ಮೊಟ್ಟೆ ಹೊಡಿತಾನೆ. ಅತ್ತೆ ಶಾರದಾ ತಕ್ಷಣ ಸಗಣಿ ನೀರ್ ಹಾಕ್ತಾಳೆ. ಆಗ ಒಂದು ಚಿಕ್ಕ ಸಗಣಿ ಮುದ್ದೆ ಅನಾಮಿಕಳ ತಲೆ ಮೇಲೆ ಹಾಗೆ ಇದ್ ಬಿಡುತ್ತೆ. ಅದನ್ನು ನೋಡಿ ಶಾರದಾ, ರಮೇಶ್, ಹರೀಶ್, ಭವ್ಯರು ಕಿಲಕಿಲ ನಗುತ್ತಾ ಇರ್ತಾರೆ. ಕೋಪದಿಂದ Anamika ನೋಡ್ತಾಳೆ. ನಗೋದನ್ನ ನಿಲ್ಸಿ ಅಯೋಮಯದಿಂದ ನೋಡ್ತಾ ಇರ್ತಾರೆ. Anamika ಕೋಪದಿಂದ ಎದ್ದು, ಏನ್ ರಾಮಿದು, ಹೋಳಿ ಅಂದ್ರೆ ಕಲರ್ಸ್ ಹಾಕೋತಾರೆ ಹೊರತು ಈ ತರ ಎಗ್ಸ್ ಹೊಡಿಯೋದು, ಟೊಮೆಟೊ ಹೊಡಿಯೋದು, ಸಗಣಿ ನೀರ್ ಸುರಿಯೋದು, what is this? This is also Holi ಅನು, ಇಲ್ಲಿ ಹೀಗೆ ಹೊಡಿತಾರೆ. ಹೌದು ಸೊಸೆ, ಹೋಳಿ ಅಂದ್ರೆ ಬಣ್ಣ ಹಾಕೋದೊಂದೇ ಅಲ್ಲ, ಹೀಗೆ ಸಗಣಿ ನೀರು, ಕೆಸರು ನೀರು, ಹಳದಿ ನೀರು ಕೂಡ ಹಾಕೋತಾರೆ. ಸರಿ ಅತ್ತೆ, ಈ ಸಿಟಿ ಸೊಸೆ ಹೋಳಿ ಆಡಿದ್ರೆ ಹೇಗಿರುತ್ತೋ ತೋರಿಸ್ತೀನಿ ನಿಮ್ಗೆ ಎಂದು Anamika ಮನೆಯೊಳಗೆ ಹೋಗುತ್ತಾ ಇರುವಾಗ ಸೊಸೆ ಎಂದು ಶಾರದಾ ಕರೆಯುತ್ತಾಳೆ. Anamika ಬಾಗಿಲ ಹತ್ರ ಹೋಗಿ ಅಲ್ಲೇ ನಿಲ್ತಾಳೆ. ಸೊಸೆ, ಮೊದ್ಲು ನೆತ್ತಿ ಮೇಲಿರುವ ಸಗಣಿ ಮುದ್ದೆ ತೆಗಿ ಎಂದು ಹೇಳುತ್ತಲೇ ರಮೇಶ್ ಮಕ್ಕಳು ನಗುತ್ತಾರೆ. Anamika ಸಗಣಿ ಮುದ್ದೆಯನ್ನು ತೆಗೆದು ಮನೆಯೊಳಗೆ ಹೋಗ್ತಾಳೆ. ಮನೆ ಹೊರಗೆ ಶಾರದಾ, ರಮೇಶ್, ಹರೀಶ್, ಭವ್ಯರು ಅಯೋಮಯದಿಂದ ನೋಡ್ತಾ ಇರುವಾಗ Anamika ಹಿತ್ತಲಿನಲ್ಲಿ ಒಂದು ಮೂಲೆಯಲ್ಲಿರುವ ಹಸುವಿನ ಕೊಟ್ಟಿಗೆ ಹತ್ರ ಬರ್ತಾಳೆ. ಸಗಣಿ ವಾಸೆ ಸಹಿಸಲಾರದೆ అయిಷ್ಟದಿಂದ ಮುಖವಿಡ್ತಾಳೆ. ಛೇ, ಅತ್ತೆ ನನ್ ಮೇಲೆ ಸಗಣಿ ನೀರ್ ಸುರಿದ್ಲು, ಈಗ ನಾನು ಸಗಣಿ ನೀರ್ ಸುರಿಯೋದಕ್ಕೆ ಈ ಸಗಣಿನ್ ಮುಟ್ಕೋಬೇಕಾ? ಅಬ್ಬೋ, ಯಾಕ್ ವಾಂತಿ ಬರೋ ಹಾಗಿದೆ. ಆದ್ರೆ ತಪ್ಪಲ್ಲ, ಕಲರ್ಸ್ ಜೊತೆ ಸಗಣಿ ನೀರ್ ಕೂಡ ಸುರಿತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮಾವಯ್ಯ ಪ್ರಸಾದ್ ಬರ್ತಾನೆ. ಏನಾಯ್ತು ತಾಯಿ? ಮಾವಯ್ಯ, ಅತ್ತೆ ಏನ್ ಮಾಡಿದ್ರು ನೋಡಿದ್ರಾ? ನನ್ ಮೇಲೆ ಸಗಣಿ ನೀರ್ ಸುರಿದ್ಲು. ಹಳ್ಳಿಯಲ್ಲಿ ಹೋಳಿ ಹೀಗೆ ಆಡ್ತಾರ ಮಾವಯ್ಯ?
ಇನ್ನೂ ದಾರುಣವಾಗಿ ಆಡ್ತಾರೆ ತಾಯಿ. ಬಾವ ಮೈದುನರಂತೂ ಅನಾಮತ್ತಾಗಿ ಎತ್ಕೊಂಡೋಗಿ ಕೆಸರು ನೀರಲ್ಲಿ ಬಿಸಾಕ್ತಾರೆ, ಬಾವಿಯೊಳಗೆ ದೂಡ್ತಾರೆ, ಕೆರೆ ಮಣ್ಣನ್ನೆಲ್ಲ ತಂದು ಮೈಯೆಲ್ಲ ಸುರಿತಾರೆ. ಇನ್ನೂ ತುಂಟತನ ಬೇಕು ಅಂತ ತುರಿಕೆ ಬರುವ ಸೊಪ್ಪೊಂದಿರುತ್ತೆ, ಅದನ್ನ ತಗೊಂಡ್ಬಂದು ಎಲ್ಲಂದ್ರೆ ಅಲ್ಲೇ ಉಜ್ಜುತ್ತಾರೆ ಎಂದು ಹೇಳುತ್ತಲೇ ಅನಾಮಿಕಳ ಮುಖ ಸಂತೋಷದಿಂದ ಬೆಳಗ್ಗೆ ಹೋಗುತ್ತೆ. ತಕ್ಷಣ, ಮಾವಯ್ಯ, ಆ ತುರ್ಕೆ ಬರುವ ಸೊಪ್ಪನ್ನ ಬಾವ ಮೈದುನರೇ ಆಡ್ಕೋತಾರಾ ಎಂದು ಕೇಳುತ್ತಾಳೆ. ಸೊಸೆ ಹಾಗೆ ಯಾಕೆ ಕೇಳಿದಳೋ ಪ್ರಸಾದ ಅರ್ಥ ಮಾಡ್ಕೋತಾನೆ. ಹಾಗೇನಿಲ್ಲಮ್ಮ, ಅತ್ತೆ ಸೊಸೆರು ಕೂಡ ಆಡ್ಕೋಬಹುದು. ಇನ್ನು ತಡ ಏನಕ್ಕೆ ಮಾವಯ್ಯ, ನನ್ಗಾಗಿ ತುರ್ಕಿ ಸೊಪ್ಪನ್ನ ತಂದ್ಕೊಡ್ತೀರಾ ಪ್ಲೀಸ್ ಮಾವಯ್ಯ? ಸರಿ ಕಣೆ ಸೊಸೆ, ಈ ಸಗಣಿನಲ್ಲಿ ಕಲಿಸ್ತೀನಿ, ತಗೊಂಡೋಗಿ ಎಲ್ರ ಮೇಲೆ ಸುರಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಮಾವಯ್ಯ, ಮತ್ತೆ ಆ ಸೊಪ್ಪು? ಅದು ಕೂಡ ತಗೊಂಬರ್ತೀನಿ ಸೊಸೆ ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಮನೆ ಹೊರಗಿರುವ ಶಾರದಾ ರಮೇಶ್ ಮಕ್ಕಳು ಸ್ವಲ್ಪ ಗಾಬರಿ ಆಗ್ತಾ ಇರ್ತಾರೆ. ಮಗು ರಮೇಶು, ಸಿಟಿ ಸೊಸೆ ಹೋಳಿ ಏನೋ ಅಂದ್ರೆ ತೋರಿಸ್ತೀನಿ ಅಂತ ಒಳಗೋದ್ಲಲ್ಲ, ಏನ್ ಇನ್ನೂ ಹೊರಗೆ ಬಂದಿಲ್ಲ? ಮನೆಯೊಳಗ್ ಕೂತ್ಕೊಂಡು ಅಳ್ತಾ ಇದ್ದಾಳೋ ಏನೋ, ಹೋಗ್ ನೋಡು. ನಂಗೂ ಅದೇ ಅನಿಸ್ತಾ ಇದೆ ಅಮ್ಮ, ಒಳಗಡೆ ಕೂತ್ಕೊಂಡು ಅಳ್ತಾ ಇರೋ ಹಾಗಿದೆ, ನಾನು ಹೋಗಿ ನೋಡಿ ಬರ್ತೀನಿ, ನೀವಿಲ್ಲೇ ಇರಿ ಎಂದು ರಮೇಶ್ ಮನೆಯೊಳಗೆ ಹೋಗುತ್ತಾ ಇರುವಾಗ ಒಳಗಡೆಯಿಂದ Anamika ಕಲರ್ಸ್ ಸೇರಿಸಿದ ನೀರಿನ ಬಕೆಟ್ ತಗೊಂಡು ನಿಂತಿರ್ತಾಳೆ. ಅದನ್ನು ನೋಡಿ ಮತ್ತೆ ನಗುತ್ತಾರೆ ಎಲ್ಲರೂ. ಕಲರ್ ಸೇರಿಸಿದ ನೀರನ್ನು ತಗೊಂಡ್ಬರೋದಕ್ಕ ಕೋಪದಿಂದ ಒಳಗೋದೆ ಸೊಸೆ? ಇದು ಮಾಮೂಲಿ ಕಲರ್ಸ್ ವಾಟರ್ ಅಲ್ಲ ಅತ್ತೆ. ಓಹೋ, ಸಗಣಿ ಕೆಸರು ತುಂಬಿದ ನೀರಾ? ಅದಕ್ಕೂ ಹೆಚ್ಚಿಂದು ಅತ್ತೆ. ಅದಕ್ಕೂ ಹೆಚ್ಚಿಂದು ನನ್ಗೇನು ಮಾಡಲ್ಲ ಸೊಸೆ, ನನಗೆ ಸಗಣಿ ಹೊಸದಲ್ಲ, ಕೆಸರು ಹೊಸದಲ್ಲ, ಹೇಳಿದ್ನಲ್ಲ ಅತ್ತೆ ಅದಕ್ಕಿಂತ ಹೆಚ್ಚಿಂದು ಅಂತ. ಇದೇನೋ ಸೊಸೆ ಅದಕ್ಕೂ ಹೆಚ್ಚಿಂದು ಅಂತಾಳೆ, ಇನ್ನೇನ್ ಸೇರ್ಸಿರ್ತಾಳೆ ಎಂದು ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಅಷ್ಟೇ, ಸಿಟಿ ಸೊಸೆ Anamika ಕ್ಷಣ ಕೂಡ ತಡ ಮಾಡದೆ ತುರಿಕೆ ಸೊಪ್ಪು ಸೇರಿಸಿದ ಸಗಣಿ ನೀರನ್ನು ಶಾರದಾ ಮೇಲೆ ಸುರಿತಾಳೆ. ಅಷ್ಟೇ, ಅದನ್ನು ನೋಡಿ ಮಕ್ಕಳು ಕಿಲಕಿಲ ನಗ್ತಾ ಇರ್ತಾರೆ. ಶಾರದಂಗೆ ತುರಿಕೆ ಶುರು ಆಗತ್ತೆ. ಅಷ್ಟೇ, ವಿಷಯವೇನೋ ಅರ್ಥವಾಗಿ ಹೋಯ್ತು ಶಾರದಂಗೆ. ಅಯೋಮಯದಿಂದ ಸೊಸೆ ಕಡೆ ನೋಡ್ತಾಳೆ. ಅದಕ್ಕೂ ಹೆಚ್ಚಿಂದು ಅಂದ್ರೆ ಏನು ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ ಅತ್ತೆ ಎಂದು ಅನ್ನುತ್ತಲೇ ಶಾರದಾ ಪೆಚ್ಚು ಮುಖ ಹಾಕೊಂಡು ತುರಿಕೆ ಸೊಪ್ಪು ಎಂದು ಹೇಳುತ್ತಲೆ. ಮತ್ತೆ ರಿಚ್ ಸೊಸೆ ಹೋಲಿ ಅಂದ್ರೆ ಅಷ್ಟು ಮಾತ್ರ ಇರಲ್ವಾ ಅತ್ತೆ ಎಂದು Anamika ಕಿಲ ಕಿಲ ನಗುತ್ತಾಳೆ. ಅಷ್ಟೇ, ಶಾರದಾ ಕ್ಷಣ ಕೂಡ ತಡ ಮಾಡದೆ ಓಟ ಕೀಳುತ್ತಾಳೆ. Anamika ಗಂಡನನ್ನು ಮಕ್ಕಳನ್ನು ನೋಡ್ತಾಳೆ. ರಮೇಶ್ ಮಕ್ಕಳು ಹರೀಶ್ ಭವ್ಯರು ಅನಾಮಿಕಳಿಗೆ ಸಿಗದ ಹಾಗೆ ಅಲ್ಲಿಂದ ಓಡಿ ಹೋಗುತ್ತಾರೆ. Anamika ಅವರ ಹಿಂದೆಯೇ ಓಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸಾಯಂಕಾಲ ಐದು ಗಂಟೆಯ ಸಮಯದಲ್ಲಿ ರಿಚ್ ಸೊಸೆ Anamika ಗಂಡ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಕಾರಿನಲ್ಲಿ ಸಿಟಿಗೆ ಹೊರಡುತ್ತಾರೆ. ಈ ವಿಧದಿಂದ ಸಿಟಿಯಿಂದ ಬಂದು ಹೋಳಿ ಹಬ್ಬವನ್ನು ಅತ್ತೆ ಮಾವಂದಿರ ಜೊತೆ ಹಳ್ಳಿಯಲ್ಲಿ ಎಷ್ಟೋ ಆನಂದದಿಂದ ಕಳೆದು ತಿರುಗಿ ಮತ್ತೆ ಸಿಟಿಗೆ ಹೊರಟು ಹೋಗುತ್ತದೆ ಆ ಕುಟುಂಬ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ.